ನಾನು ಮನೆಗೆ ಬಂದೆ, ಇವರಿಬ್ಬರು ಈಗ ಮನೆಯಿಂದ ಹೊರಡ್ತಾ ಇದ್ದಾರೆ. ನಾನು ತಿಂಡಿ ಎಲ್ಲ ತಂದೆ. ಮನೆಗೆ ಬಂದೆ, ಇವಳು ನೋಡಿ ನನ್ನನ್ನು ಯಾರೋ ಗುರ್ತ ಇಲ್ಲದ ಒಳಗೆ ನೋಡ್ತಾ ಇದ್ದಾಳೆ. ಕಾಯ್ತೆ ಬಾಬು ಚುಂಗಮ್ಮ ಅಬುಲು ದಕ್ಕೆ ದಕ್ಕೆ ಬಾಬು ದಕ್ಕೆ ಬಾಬುಗಿ ದಕ್ಕೆ. ನೀ ಹುಲ್ಲು ಮಾಡಿದ್ಯಾ ತಿಂಕು? ಹುಲ್ಲು ಮಾಡಿದ್ದೀ? ಇಲ್ಲ. ದನಗಳನ್ನು ತಂದಿ? ಇಲ್ಲ. ನೀರು ಬೈಪನಿಗೆ ಹಾಕಿದಿ? ಇಲ್ಲ. ನಮ್ಮ ಮನೆಯಲ್ಲಿ ಒಂದು ಹಲಸಿನ ಮರದಲ್ಲಿ ಹಲಸಿನ ಹಣ್ಣಾಗಿದೆ ನೋಡಿ, ಹಣ್ಣಾಗಿ ಬೀಳ್ತದೆ ಅದುವೇ. ಸೊ ಅದನ್ನು ತಂದು ಅಪ್ಪ ಇಲ್ಲಿ ಕೊಚ್ಚುತ್ತಾ ಇದ್ದಾರೆ. ಇವರಿಬ್ಬರಿದ್ದಾರೆ ಒಟ್ಟಿಗೆ. Chinku. Morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಅನುಷ ಮನೆಯಲ್ಲಿ ಇಲ್ಲಲ್ಲ, ಹಾಗೆ ಭಾಗ್ಯಕ್ಕೆ ಹೊರಟಿದ್ದೇನೆ. ಸೊ ಬೆಳಗ್ಗೆ 8:45 ಆಯಿತು. ಇಲ್ಲಿಂದ ನಾನು ನಮ್ಮ ಮನೆಯಿಂದ ಹೊರಡ್ತಾ ಇದ್ದೇನೆ. ಟಾಟಾ ಮಿಲು, ಮಿಲಿ ಬಾಯ್.
ಹೋಗಿ ಬಾ. ಮಾಲೆ नाही मिलीले टाटा करता असा ते कुल्या.
ಬಾಯ್ ಬಾಬು ಶ್ಯಾಡ್.
ते जानता सा तुले.
ಎಣ್ಣೆ
हा जानता सा तुले सोडून.
ये.
कळलं?
ಏ टाटा.
हा तब पैसा बघ दे बाबाच्या घर जाऊन तू मी असा तुला अन्न काढलं मी असा येते का? हा. होय, होय. बाय कर जाऊन.
ಅದ್ರದ್ದು ಮುಖ ನೋಡಿಯಾ? ಅಯ್ಯೋ ಸ್ಯಾಡ್.
मी असा तुला अन्न द्यावं मी असा येते का? हा. ऐसा.
ಜಾವನ.
ನಾನು ನಮ್ಮ ಮನೆಯಿಂದ ಹೊರಟು ಆಟೋದಲ್ಲಿ ಪಂಪ್ವೆಲ್ಲಿಗೆ ಬಂದೆ. ಪಂಪ್ವೆಲ್ಲಿಗೆ ಬರಬೇಕಾದ್ರೆ ನನಗೆ 8:45 ಇದು ಗೌರ್ಮೆಂಟ್ ಬಸ್ ಸಿಕ್ಕಿತು ಸುಬ್ರಹ್ಮಣ್ಯಕ್ಕೆ ಹೋಗುವಂಥದ್ದು. ಸೊ ಆ ಬಸ್ಸಿಗೆ ಹತ್ಕೊಂಡೀಗ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೇನೆ. ಇದು ಕಡಬ ಹತ್ತಿರ ಇರುವ ಕಲಾರ ಅನ್ನುವಂತಹ ಊರು. ಸೊ ಇಲ್ಲಿಂದ ಒಳಗಡೆ ಲೆಫ್ಟ್ ಸೈಡಲ್ಲಿ ಒಳಗೆ ಹೋದರೆ ಕಲಾರ ಅನ್ನುವಂಥ ಊರು ಸಿಗ್ತದೆ. ಅಲ್ಲಿ ನನ್ನದೊಂದು ಫ್ರೆಂಡ್ ಇದ್ಲು ಡಿಗ್ರಿಯಲ್ಲಿ, ಅವಳ ಮನೆಗೆ ನಾನು ಒಂದು ದಿನ ಹೋಗಿ ಸ್ಟೇ ಮಾಡಿದ್ದೆ. ಸೊ ಹಾಗೆ ನನಗೆ ಇಲ್ಲಿ ಯಾವಾಗಲೂ ಪಾಸ್ ಆಗಬೇಕಾದ್ರೆ ಬಸ್ಸಲ್ಲಿ ಅವಳ ನೆನಪಾಗ್ತದೆ. ಹಾಗೆ ಇಲ್ಲಿ ನಮ್ಮದು ನೋಡಿ ತಾಲೂಕು ಪಂಚಾಯತ್, ಕಡಬ ತಾಲೂಕಿನ ತಾಲೂಕು ಪಂಚಾಯತ್ ನಾವಿಲ್ಲಿ ಕಾಣ್ಬೋದು. ಸೊ ಮೊದಲಿದ್ದ ಆಫೀಸ್ ಎದುರುಗಡೆಯಲ್ಲಿ ಉಂಟು. ಇವಾಗ ದೊಡ್ಡದಾಗಿ ತಾಲೂಕು ಆಫೀಸನ್ನು ಹೊಸದಾಗಿ ಕಟ್ಟಿಸಿದ್ದಾರೆ. ಸೊ ಇದು ನಮ್ಮದು ಕಡಬದ ತಾಲೂಕು ಆಫೀಸ್. ಬಸ್ಸಲ್ಲಿ ನಾನು ಕೈಕಂಬದಲ್ಲಿ ಇಳಿದ ಹಾಗೆ ಹೊಸಂಗಡಿಗೆ ಹೋದೆ. ಅಶ್ವಿನಿ ಅಷ್ಟೊತ್ತಿಗೆ ಫೋನ್ ಮಾಡಿದ್ಲು ನನಗೆ, ಒಂದು ಪೋಸ್ಟ್ ಉಂಟು ಪುಚ್ಚ ತಗೊಂಡು ಬಾ ಅಂತ. ಹಾಗೆಯೇ ಅಲ್ಲಿಂದ ಪೋಸ್ಟ್ ಆಫೀಸಿಗೆ ಹೋಗಿ ಪೋಸ್ಟನ್ನು ಕಲೆಕ್ಟ್ ಮಾಡಿಕೊಂಡು ಅಂಗಡಿಯಿಂದ ಐಟಮ್ ಎಲ್ಲ ಪರ್ಚೇಸ್ ಮಾಡಿ, ತುಂಬ ಐಟಮ್ ಬೇಕಿತ್ತು ಮನೆಗೆ ತೊಗೊಂಡೋಗ್ಲಿಕ್ಕೆ, ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೇನೆ. ಸೊ ಇವತ್ತು ಒಬ್ಬರು ಹೊಸ ಅಣ್ಣ ನನಗೆ ಆಟೋದಲ್ಲಿ ಸಿಕ್ಕಿದ್ರು. ಅವ್ರದ್ದು ಪರಿಚಯ ನನಗಿಲ್ಲ. ಆದರೆ ಆಲ್ಮೋಸ್ಟ್ ನಾವು ಹೋಗಬೇಕಾದ್ರೆ ನಾಗೇಶಣ್ಣನ ಆಟೋದಲ್ಲಿ ಹೋಗ್ತಿದ್ವಿ. ಈ ಸಲ ನಾಗೇಶಣ್ಣನ ಮನೆಯಲ್ಲಿ ಪೂಜೆ ಇತ್ತು, ಹಾಗಾಗಿ ನಾಗೇಶಣ್ಣ ಸಿಗಲಿಲ್ಲ. ಸೊ ಇನ್ನೊಬ್ಬರು ಅಣ್ಣ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಮನೆಗೆ.
ನಾನು ಮನೆಗೆ ಬಂದೆ, ಇವರಿಬ್ಬರು ಈಗ ಮನೆಯಿಂದ ಹೊರಡ್ತಾ ಇದ್ದಾರೆ.
ಎಂತ ತಂದಿ?
ನಾನು ತಿಂಡಿ ಎಲ್ಲ ತಂದೆ,
ಆಯ್ತು. ಅದೆಂತ ಈಚೆದ್ರಲ್ಲಿ?
ರಸ್ಕ್, ಕಲ್ಲಂಗಡಿ, ಒಂದು ಕಲ್ಲಂಗಡಿ ತಂದಿದ್ದೇನೆ.
ಮತ್ತೆ ರಸ್ಕ್.
ಹಾಂ,
ಇದು ಯಾವಾಗದ ಡ್ರೆಸ್?
ಇದು ಮಾಮಿದ್ದು. ಹಾಂ, ಹೋಗು.
ಮಾಮಿ ಬರ್ಲಾ?
ಆಯ್ತಾಯ್ತು.
ಇದು ರಿಕ್ಷಾಕ್ಕೆ ಹಣನ ಕೊಡ್ಲಿಲ್ಲ, ನಾನು ಕೊಡ್ತೇನೆ.
ಇಲ್ಲ, ಕೈಯಲ್ಲುಂಟು ನೋಡಿ ಇಲ್ಲಿ.
ಇದು ಎಂತ ಹೇಳಿದ್ರೆ ಪದಾರ್ಥ ಎಲ್ಲ ಮಾಡಿದ್ದೆ. ಹೂವನ್ನು ಕೊಡು.
ಹ್ಞೂ,
ಯಾವರಿಗೆ ಸ್ವಲ್ಪ ಬೂಸ ಹಾಕಿ, ಬೂಸ ಹಾಕಿ ಒಂದು ಅರ್ಧ ಬಕೆಟ್ ಉಪ್ಪು ಹಾಕಿ ಕೊಡು ಈಗ ಅಂಬೆಗೆ, ಮಗಳಿಗೆ.
ಅವಳು ಚಿಕ್ಕವಳಿಗೆ. ಹ್ಞೂ, ಆಯಿತು.
ಬರ್ತೇನೆ.
ಹಾಂ, ಅವಳ ಹತ್ರ ಹೇಳಲಿಕ್ಕಿಲ್ಲ, ಅವಳ ಹತ್ರ ಇಲ್ಲ, ಎದ್ದಿದ್ದಾಳೆ ನೋಡಲ್ಲಿ ತಿಕ್ಲಿ.
ಯಾರಲ್ಲಿ? ಅವಳು ಮಲಗಿದ್ದಾಳೆ ಹುಳ್ಳು. ಇಲ್ಲ, ಮಲಗಿದ್ದಾಳೆ. ಬರ್ತೇನೆ.
ಬಾಯ್. ಮನೆಗೆ ಬಂದೆ, ಇವಳು ನೋಡಿ ನನ್ನನ್ನು ಯಾರೋ ಗುರ್ತ ಇಲ್ಲದವಳಗೆ ನೋಡ್ತಾ ಇದ್ದಾಳೆ. ಕಾಯ್ತೆ ಬಾಬು ಚುಂಗಮ್ಮ ಅಬುಲು ದಕ್ಕೆ ದಕ್ಕೆ ಬಾಬು ದಕ್ಕೆ ಬಾಬುಗಿ ದಕ್ಕೆ ಬಾಬುಗಿ ಮಜೆ. ಹಾಯ್ ಚಿಂಕಿ ಚಿಂಕಿ. ಅಯ್ಯೋ ಛೇ ಕಾಯ್ ಕಾಯ್ ಕಾಯ್. ಕೂಲ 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 ನನ್ನ ಕೂಲ, ಶನ್ನ ಕೂಲ ನನ್ನ ಕೂಲ, ಶನ್ನ ಕೂಲ ಶನ್ನ ಕೂಲ ಚಿಂಕು ಬಾಬು. ಓ ಓ ಅಯ್ಯೋ ಫೈಟಿಂಗ್ ಕೊರ್ಚೆನಾ? ಓ ನನ್ನೇ ಗುಜ್ಜ ಮಾಡುದ ನೀನು? ಪಾಣಿ ಹವೆ. ನೀರು ಕುಡಿಲಿಕ್ಕೆ ವಾಶ್ರೂಮಿಗೆ ಹೋಗಿದ್ದಾನೆ ನೋಡಿ ಅವನು. ಹಾಂ, ಕಮ್. ಹ್ಞೂ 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 ಚಿಟ್ಟ. ಹ್ಞೂ, ಸಿಕ್ಕುದಿಲ್ಲ ಕೈಗೆ, ಕೈಗೆ ಸಿಕ್ಕುದಿಲ್ಲ. ಪಾಪ ಚಿಂಕು ಚಿಂಕು ಬಾಬು ಬಾಬು ಚಿಂಕು ಮಾಜೋ ಬಾಬು ಚಿಂಕು ಮಾಜೋ ಬಾಬು ಚಿಂಕು ಮಾಜೋ ಬಾಬು ಚಿಂಕು.
ನಾನೀಗ ಅಪ್ಪನ ಮನೆಯಲ್ಲಿದ್ದೇನೆ. ದನಗಳನ್ನೆಲ್ಲ ತಂದು ಕಟ್ಟಿ ಹಾಕಿ ಹುಲ್ಲು ಮಾಡಿದೆ ಸ್ವಲ್ಪ, ಇನ್ನೂ ಸ್ವಲ್ಪ ಮಾಡಬೇಕು ಹೋಗಿ. ಬೆಂಕಿಯೆಲ್ಲ ಹಾಕಲಿಕ್ಕಿತ್ತು. ಮತ್ತು ಅಪ್ಪ ಈಗ ಕಡಬದಿಂದ ಬಂದರು, ಸೊ ಅವರಿಗೆ ಊಟ ಎಲ್ಲ ಕೊಡಲಿಕ್ಕಿತ್ತು. ಊಟ ಕೊಟ್ಟು ಇನ್ನು ಹುಲ್ಲು ಮಾಡಿ ಬರಬೇಕು.
ನೀ ಹುಲ್ಲು ಮಾಡಿದ್ಯಾ ತಿಂಕು? ಹುಲ್ಲು ಮಾಡಿದ್ದೀ? ಇಲ್ಲ. ದನಗಳನ್ನು ತಂದಿ? ಇಲ್ಲ. ನೀರು ಬೈಪನಿಗೆ ಹಾಕಿದಿ? ಇಲ್ಲ. ನನ್ನ ಮಂಡೆಗೆ ನೀರು ತುಂಬಿದಿ? ಇಲ್ಲ. ನನಗೆ ಬೆಂಕಿ ಹಾಕಿದ್ದಿ? ಇಲ್ಲ. ಮತ್ತೆ ನಿಂಗೆ ಬಚ್ಚುದು? ಹಾಂ ಚಿಂಕ್ರೂ ಮಜೆ ಚಿಂಕಣ್ಣ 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 ಚಿಂಕಣ್ಣ. ನಮ್ಮ ಅಪ್ಪನ ಮನೆಯಲ್ಲಿ ಈ ಥರ ಬಿಸಿ ನೀರಿಗೆ ಬೆಂಕಿ ಹಾಕೋದು. ಸೊ ಇಲ್ಲಿ ಬೆಂಕಿ ಹಾಕಿದರೆ ಒಳಬದಿಯಲ್ಲಿ ಬಿಸಿ ನೀರಿನ ಹಂಡೆ ಇರ್ತದೆ. ಸೊ ಆ ಹಂಡೆಯಲ್ಲಿ ನೀರು ಬಿಸಿ ಆಗ್ತದೆ. ಸೊ ನಾನೀಗ ನಿಮ್ಮನ್ನಲ್ಲಿ ಕರ್ಕೊಂಡು ಹೋಗ್ತೇನೆ. ಹೀಗಾಗಿ ಹೀಗಿರ್ತದೆ ನೋಡಿ. ಸೊ ಇಲ್ಲಿ ಬಿಸಿ ನೀರಿನ ಹಂಡೆ ಇರ್ತದೆ. ಸೊ ಇದರಲ್ಲಿ ಬಿಸಿ ನೀರು. ಆಮೇಲೆ ಇಲ್ಲಿ ನಾವು ಹೇಗೆ ಬೇಕು ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ನೀರನ್ನು ಸ್ನಾನ ಮಾಡಿಕೊಳ್ಳಿಕ್ಕೆ. ಮತ್ತು ನಿಮ್ಮ ಕ್ವಶನ್ ಬರ್ಬೋದು, ಆ ಸೊಪ್ಪನ್ನು ಯಾಕೆ ನೀರೆಲ್ಲ ಹಾಕಿಟ್ಟಿದ್ದೀರಿ ಅಂತ. ಸೊ ಇದೊಂದು ಮೆಡಿಸಿನಲ್ ಸೊಪ್ಪು. ಪೀರಿಯಡ್ಸಿನ ಹೊಟ್ಟೆ ನೋವಿಗಿರ್ಬೋದು ಅಥವಾ ಬಾಡಿ ಹೀಟ್ ಆಗಿದ್ದರೆ, ಸೊ ಈ ಸೊಪ್ಪನ್ನು ಕಿವುಚಿ ಜೀರಿಗೆ ಹಾಕಿ ಇದರ ನೀರನ್ನು ಕುಡಿಬೇಕು. ಮತ್ತು ಕಣ್ಣುರಿ ಬರ್ತಾ ಇದ್ದರೆ ನಾವು ಇದನ್ನು ಖಾಲಿ ಸೊಪ್ಪನ್ನು ಹೆಚ್ಚಿಗೆ ಅದರ ಜೆಲ್ಲನ್ನು ಹಾಗೆ ಒಂದು ಪ್ಲೇಟಲ್ಲಿಟ್ಟರೆ ಅದು ಗಟ್ಟಿ ಆಗ್ತದೆ. ಸೊ ಅದನ್ನು ನಮ್ಮ ಕಣ್ಣ ಮೇಲೆ ಇಡಲಿಕ್ಕಾಗ್ತದೆ. ಸೊ ನಾವು ನಮ್ಮ ಭಾಷೆಯಲ್ಲಿ ಪಾನವಾಲಚ ಸೊಪ್ಪು ಹೇಳ್ತೇವೆ, ತುಳುವಲ್ಲಿ ಪಾದಲ ಸೊಪ್ಪು ಹೇಳ್ತಾರೆ. ಸೊ ಇದು ಒಳ್ಳೆ ಮೆಡಿಸಿನಲ್ ಪ್ಲ್ಯಾಂಟ್. ನಮ್ಮ ಮಂಗಳೂರಲ್ಲಿ ಸಹ ಉಂಟು, ಇಲ್ಲಿ ಕೂಡ ಉಂಟು. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಹೆಚ್ಚಾಗಿ ಎಲೆ ಇದ್ದೇ ಇರ್ತದೆ. ಸೊ ಇದನ್ನೊಂದು ಉಪಯೋಗಿಸಿ. ನಾನು ಎಲ್ಲಿದ್ದೇನಲ್ಲ, ಇಲ್ಲಿ ಸಂಜೆ ತುಂಬ ಜೋರು ಮಳೆ ಬಂತು. ಜೋರಂದರೆ ತುಂಬ ಜೋರಿತ್ತು, ಗಾಳಿ ಇರಲಿಲ್ಲ, ಆದರೆ ಗುಡುಗು ಇತ್ತು. ಹಾಗಾಗಿ ನಾನು ಫೋನ್ ಯೂಸ್ ಮಾಡಲಿಲ್ಲ. ಆಗ ಈಗ ನೋಡಿ ಮಳೆ ಬಂದು ನಿಂತು ಎಲ್ಲ ಕ್ಲಿಯರ್ ಆಗಿದೆ, ಅಂಗಳದಲ್ಲೆಲ್ಲ ನೀರು ತುಂಬಿದೆ. ಅಪ್ಪ ದನಕ್ಕೆ ಹಲಸಿನ ಹಣ್ಣು ಕೊಚ್ಚುತ್ತಾ ಇದ್ದಾರೆ. ಸೊ ಆಮೇಲೆ ದನಕ್ಕೆ ಅಕ್ಕಚ್ಚಿ ಕೊಟ್ಟು ಹುಲ್ಲು ಹಾಕಿ ಬಿಡಬೇಕು. ನಮ್ಮ ಮನೆಯಲ್ಲಿ ಒಂದು ಹಲಸಿನ ಮರದಲ್ಲಿ ಹಲಸಿನ ಹಣ್ಣಾಗಿದೆ ನೋಡಿ, ಹಣ್ಣಾಗಿ ಬೀಳ್ತದೆ ಅದುವೇ. ಸೊ ಅದನ್ನು ತಂದು ಅಪ್ಪ ಇಲ್ಲಿ ಕೊಚ್ಚುತ್ತಾ ಇದ್ದಾರೆ. ಇವರಿಬ್ಬರಿದ್ದಾರೆ ಒಟ್ಟಿಗೆ. ಚಿಂಕು ಆಮೇಲೆ ಈ ಥರ ಕೊಚ್ಚಿ ದನಕ್ಕೆ ಹಾಕ್ತಾರೆ. ಸೊ ಅದರ ಬೀಜವನ್ನು ಸಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ಅದಿನ್ನು ಒಣಗಲಿಕ್ಕೆ ಇಡ್ತಾರಂತೆ. ಸೊ ಅದು ಒಣಗಿಸುವ ಪ್ರೊಸೆಸ್ ಹೇಗೆ ಅಂತ ನಾನು ನಿಮಗೆ ತೋರಿಸಿಕೊಡ್ತೇನೆ. ನಾನಿಲ್ಲಿ ದನಕ್ಕೆ ಅಕ್ಕಚ್ಚಿಯನ್ನು ರೆಡಿ ಮಾಡ್ತಾ ಇದ್ದೇನೆ ನೋಡಿ. ನನ್ನ ಜೊತೆ ಇವನೊಬ್ಬನಿದ್ದಾನೆ ಪಾರ್ಟ್ನರ್.
ಮಳೆ ಬಂದು ಭೂಮಿ ಎಲ್ಲ ಒಂಥರ ಚೆನ್ನಾಗಾಗಿದೆ. ನಮ್ಮ ಅಪ್ಪ ಹಲಸಿನ ಹಣ್ಣು ಕೊಚ್ಚುತ್ತಾ ಇದ್ದಾರಲ್ಲ, ಸೊ ಇವ್ರದ್ದೆಲ್ಲ ಎಕ್ಸ್ಪ್ರೆಷನ್ ನೋಡಿ. ಇವರು ಯಾರು ಈ ಕಡೆ ತಿರುಗ್ತಾನೇ ಇಲ್ಲ. ರೀಸನ್ ಏನಂದರೆ ಅಲ್ಲಿ ಅಪ್ಪ ಹಲಸಿನ ಹಣ್ಣು ಕೊಚ್ಚುತ್ತಾ ಇದ್ದಾರೆ. ಸದೇವ್ ಓ ದೆನ್ನೆ ತುಲೆ ನಾಯ್ ದೆನ್ನೆ. ಓಹೋ, ಕರೆಯುವುದು ನೋಡಿ ಅಪ್ಪ ನನ್ನ ಕರೆಯುವುದವರು. ದನಗಳದ್ದು ಅಕ್ಕ ಚಿಕ್ಕುಡೋದಾದ್ಮೇಲೆ ಈಗ ಅಪ್ಪ ಹಲಸಿನ ಹಣ್ಣನ್ನು ಕೊಟ್ಟಿದ್ದಾರೆ ನೋಡಿ. ಗುಂಡಮ್ಮ ತಿಂತಾ ಇದ್ದಾಳೆ. ಪುತ್ತು ಮಾಲೆದಿ ಮಾಲೆ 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 ದಿನ್ನೇ ಕಾ ಬಾಬು ಅಮ್ಮ. ಇವತ್ತಿನ ನನ್ನ ಪುಟ್ಟ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂಥ ಬೆಲ್ ಐಕಾನ್ ಒತ್ತಿ. ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಮತ್ತೆ ಮುಂದೆ ಸಿಗ್ತೇನೆ. ಎಲ್ಲರಿಗೂ ಬಾಯ್ ಬಾಯ್.